ಎಲ್ಲಿಗೋದ್ಯೋ ಮಾರ್ವಾಡಿ ಬಾರೋ ಬೇಗ, ಎಲ್ಲಿಗೋದ್ಯೋ ಮಾರ್ವಾಡಿ ಬಾರೋ ಬೇಗ. ಅಂಗಡಿ ಕದವ ತೆಗೀರಪ್ಪ ಲಗು ಬೇಗ, ಅಂಗಡಿ ಕದವ ತೆಗೀರಪ್ಪ ಲಗು ಬೇಗ. ಆ.
ಸಾವ್ಕಾರ್ರ, ಅಂಗಡಿ ಕದ ತೆಗಿತೀನಿ ಕುಂಡ್ರಿ ಅಪ್ಪ.
ಹಾ, ತೆಗಿಯಪ್ಪ ಅಂಗಡಿ ಕದ ತೆಗಿ.
ಸಾವ್ಕಾರ್ರೆ, ಅಂಗಡಿ ಕದ ತೆಗಿತೀನಿ ರೀ ಅಪ್ಪ. ಟಕ್ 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 ಟಕ್. ಸಾವ್ಕಾರ್ರೆ, ಅಪ್ಪ ಸ್ವಚ್ಛ ಐತ್ರಿ ಅಪ್ಪ, ಸ್ವಚ್ಛ ಐತಿ.
ಊದಬತ್ತಿ ಕಜ್ಜಪ್ಪ, ಸ್ವಚ್ಛ ಐತಿ.
ಈಗ ಅಂಗಡಿ ಕಸ ಕೊಡೋದೇ ಬೇಡ್ರಪ್ಪ. ಊದಿನ ಕಡ್ಡಿ ಹವಾ ಹೊಗೆ ಇನ್ನೂ ಹಾಯ್ತಾನೆ ಉಂಟು. ಮತ್ತೆ ಊದಿನ ಕಡ್ಡಿ ಹಚ್ಚೋದು ಬ್ಯಾಡ್ರಿ ಅಪ್ಪ. ನಿಮ್ದೇನ ಕಡ್ಡಿ ಗಿಡ್ಡಿ ಹಚ್ಚಿರಿ ಹಚ್ಚಿರಿ ಅಪ್ಪ.
ನಮ್ದೊಂದ್ ಕಡ್ಡಿ ಹಚ್ಚಿ ಬಿಡನ್ರಿ ಬಿಡ್ರಿ.
ನಾನು ಹಚ್ಬೇಕೇನ್ರಿ?
ನೀವೇ ಹಚ್ಚಿ ಸ್ವಲ್ಪ.
ಹಚ್ಚನ್ರಿ, ಹಚ್ಚಲಿ
ಬ್ಯಾಡ್ರಿ
ಹಚ್ಚಿ ಹಚ್ಚಿ ಹಚ್ಚಿಲ್ಲ.
ಬೇಡ, ಹಚ್ಚ.
ಅಯ್ಯಪ್ಪ,
ಯಾಕೆ ಹಿಂಗ್ ಮಾಡಕತ್ತಿದ್ದಿ?
ಯಾರೋ ಹೆದರ್ಸಿದ್ರ ಮಾರೇ, ಯಾರೋ ಡಮ್ ಅಂತ ಹೇಳ್ದ.
ಯಾರ ಅವ್ನು ಮಂಗೆ ಮಗ?
ಇದೇ ಕೈಯಲ್ಲಿ ಡಮ್ ಐತೆ ಅಂತ ತಿಳ್ಕೊಂಡ್ರಿ ಅಪ್ಪ. ಈ ಚಕಮಕ ಡಮ್ ಆಗೋದೈತಿರಿ ಅಪ್ಪ.
ಹಾ, ಹಚ್ಚಕದ್ ಬಾಳ ಆಗೈತಿ, ಕಚ್ಚು. ಮೀಸೆ ಬೀಸೆ ಸುಟ್ಟು ಬಿಡ
ಮೀಸೆ ಸುಟ್ರೆ ಬ್ಯಾರೆ ಬರ್ತದ್ರಿ.
ಬರ್ತದ. ಏನ್ ಅರ್ಧ ಸುಟ್ಕೊಂಡು ಅರ್ಧ ಹಾಗೆ ಇಟ್ಕೊಂಡು ತಿರ್ಗಲೇನ್ ಮತ್ತ ಮತ್ತ
ಇಲ್ಲ ಬ್ಯಾಡ್ರಪ್ಪ, ಸುಡಂಗಿಲ್ರಿ ಅಪ್ಪ. ಹಚ್ಚಿರಿ ನೀವು ದಮ್ ಹೊಡೀರಿ.
ಚೆನ್ನಾಗೈತಿ.
ಹೊಡೀರಿ ನೀವು ಸಾವ್ಕಾರ್ರಿ.
ಹೇಳ ಮತ್ತ, ನೀನ್ ಹೇಳ ಮತ್ತ.
ನಾನು ಹೇಳಿದ
ಎಲ್ಲ ಅಂಗಡಿ ಬಾಗ್ಲ ಎಲ್ಲ ತೆಗ್ದಾಯ್ತು.
ಎಲ್ಲ ತಗ್ಗ ಸ್ವಚ್ಛ ಇದ್ರಿ ಎಲ್ಲ.
ಈಗ ಸಿಂಗ ಸಾವ್ಕಾರ ಎಲ್ಲ ಸಾಮಾನೆಲ್ಲ ಕಟ್ಟಿಟ್ಟಿದ್ನಲ್ಲ, ಈಗ ಅವನು ಬಂದು ಒಯ್ತಾನ ಒಯ್ಯೋದಿಲ್ಲ, ನಮಗೇನು ಬೇಡ ಆದ್ಬಿಡಿ.
ಹೌದ್ರಿ ಅಪ್ಪ, ಹೌದ್ರಿ.
ಇದ್ರು ನಮ್ಗೆ ಐವತ್ತು ರೂಪಾಯಿ ಇತ್ತು, ನಮ್ಮ ಹತ್ರ ಬಂದೈತೆ, ಬರ್ಲಿ ಬಿಡ್ಲಿ, ನಮ್ಗೇನಾಗೈತೆ?
ಹಾ, ಏನಿಲ್ರಿ ಅಪ್ಪ. ನೋಡ್ರಿ ಅಪ್ಪ, ಇನ್ನೆರಡು ಹೊಸ ಗೊಂಬೆ ತಂದೇವ್ರಿ ಅಪ್ಪ. ನೋಡ್ರಿ, ಅಲ್ಲಿ ಕುಂದಿರ್ಸಿದೇವ್ರಿ ಗಾಜಿನ ಗೊಂಬೆ, ಮೊನ್ನೆ ಸಿಂಗಾಪುರದಿಂದ ತಂದದ್ದು. ಎಷ್ಟು ಸ್ವಚ್ಛ ಐತಿ ನೋಡ್ರಿ, ಅಲ್ಲಲ್ಲಿ ಬೆಳಕಿದ್ದಲ್ಲ ಅಲ್ಲಲ್ಲಿ.
ಆ ಬೊಂಬೆ ಸಿಂಗಾಪುರ್ ಬೊಂಬೆ ಹಾಗೆ ಇರ್ತೈತೆ.
ಹ್ಞೂನ್ರಿ ಅಪ್ಪ. ನೋಡಿ ಅಲ್ಲಿ ಬರೀ ಸೈಡಿಗೆ ಕುಳಿಸಿಟ್ಟಿದ್ದೇವೆ ಎರಡು ಗೊಂಬೆ. ಅವೆಲ್ಲ ದ್ವಾರಪಾಲಕ.
ದ್ವಾರಕ ಪಾಲಕ
ಅಂಗಡಿ ಒಳಗೆ ಯಾರು ಬಂದ್ರೆ ಅವ್ರು ಕಾಯ್ತಾರೆ.
ಕಾಯ್ತಾರೆ.
ಹೌದು, ಬಿಡಂಗಿಲ್ಲ, ಒಳ್ಳೆ ಇದ್ದಾರೆ.
ಒಳ್ಳೆ ಇದ್ದಾರೆ, ಒಳ್ಳೆ ಇದ್ದಾರೆ ಅವ್ರು, ಕಾಯ್ಲಿಕ್ಕೆ ಒಳ್ಳೆ ಇದ್ದಾರೆ.
ಹಿಂದೆಲ್ಲ ಒಳ್ಳೊಳ್ಳೆ ಗೊಂಬೆ ಕುಳಿಸಿದೆವು.
ಇರ್ಲಿ, ಅವ್ರು ಹಿಂದೆ ಇರ್ಲಿ, ಮುಂದೆ ಬಂದ್ರೆ ಚಲೋದಿಲ್ಲ ಅವರು.
ಹಿಂದೆ ಇದ್ರೆ ಮುಂದೆ ಬಂದಿಲ್ಲ ಅಲ್ಲಿ ಅವ್ರು ಕಾಣ್ತಾರೆ ಅಂತ ಹಿಂದಿಂದೆ ಕುಳಿಸಿದೇವ್ರಿ.
ಹಾ, ಹಿಂದೆ ಇರ್ಲಿ, ಒಳ್ಳೆ ಮಾಡಿದ್ದೆ.
ಹೌದು, ಗೊಂಬೆಗೆ ಏನು ಕಡಿಮೆ, ಭಾಳ ಚಂದ ಗೊಂಬೆ ಐತೆ. ಇಲ್ಲೆಲ್ಲ ಎರಡು ಗೊಂಬೆ ಮಲಗಿದೆ.
ಎಲ್ಲ ಕಾಣಂಗಿಲ್ಲ, ಎಲ್ಲ ಬೊಂಬೆ ನಾವು ನೋಡ್ತಾ ಕೂತ್ರೆ ಮುಂದೆ ವ್ಯಾಪಾರ ಎಲ್ಲ ವಹಿವಾಟು ಮಾಡ್ಬೇಕಲ್ಲ, ಮುಂದಿನ ಕೆಲಸ ಏನೈತಿ ಅವೆಲ್ಲ ನೋಡ್ಬೇಕಲ್ಲ.
ಹಾ, ಅವ್ರಿಯಪ್ಪ ಏನಾಯ್ತು ನೋಡು, ನೋಡುವ ಅಂಗಡಿಗೆ ಯಾರು ಬರ್ತಾರೆ ನೋಡುವ ವ್ಯಾಪಾರ.
ಏ ಮಾರೋಡಿ, ಏ ಮಾರೋಡಿ,
ಆ ಆ
ಹಿಂಗ ಮಾರ್ವಾಡಿ ಮಾರ್ವಾಡಿ ಎಂತ ಕರಿತಿದ್ಯೋ ನೀನ, ಹಿಂಗ ಮಾರ್ವಾಡಿ ಹಿಂಗ ಮಾರ್ವಾಡಿ ಮಾರ್ವಾಡಿ ಎಂತ ಕರಿತಿದ್ಯೋ ನೀನ. ನಿನ್ನ ಅಪ್ಪನಿಗೆ ನಿನ್ನ ಅಪ್ಪನಿಗೆ ನಿನ್ನ ಅಪ್ಪನಿಗೆ ಏನು ಗಂಟು ಕೊಡಬೇಕು ಹೇಳು ಈನ. ಅಪ್ಪನಿಗೆ ಆ
ನೋಡಪ್ಪ, ನಿಮ್ ಮುಂದೆ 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 ಇಲ್ಲಿ ನಮ್ಮ ಹತ್ರ ಏನಿಲ್ಲ,
ಏನ್ ಮಾತಾಡಕತ್ತಿದ್ದಿ ನೀನು?
ಅಲ್ಲ ಸಿಂಗ್ಯಾ ಸಾವುಕಾರ ಕಳಿಸ್ಯಾರ ನನಗ ಅರ್ವಿ ಗಂಟೆ ಬರ್ಲಿಕ್ಕ.
ಚಿಲ್ಲರೆ ಇಲ್ಲಪ್ಪ. ನಿಮ್ ಮುಂದೆ ಹೋಗು. ಏ ಮುಂದೋಗಪ್ಪ, ಮುಂದೋಗ, ನಮ್ಮ ಹತ್ರ ಏನಿಲ್ಲ,
ಯಾ ಸಿಂಗ ಸಾವುಕಾರ ಏನಿಟ್ಟಿದ್ದಾನೆ, ಏನೈತಿ ಸಿಂಗ ಸಾವುಕಾರ ಎಲ್ಲಿದ್ದಾನೆ ಅವನು?
ಚಿಲ್ಲರೆ ಇಲ್ಲಪ್ಪ.
ಸಂಗ್ಯಾ ಸಾವ್ಕಾರ್ ಕಳ್ಸಾರೋ ಎನ್ನಾಗೀಗ, ಸಂಗ್ಯಾ ಸಾವ್ಕಾರ್ ಕಳ್ಸಾರೋ ಎನ್ನಾಗೀಗ.
ಕಳ್ಳ
ಅರ್ವೆ ಗಂಟನ್ನ ಕೊಡ್ರಪ್ಪೋ ಎನ್ನಾಗೀಗ, ಅರ್ವೆ ಗಂಟನ್ನ ಕೊಡ್ರಪ್ಪೋ ಎನ್ನಾಗೀಗ. ಆ
ಹಾ ನೋಡ್ ಮಾರೋಡಿ ಸಾವುಕಾರ, ನಂಗ ಸಿಂಗ್ಯಾ ಸಾವುಕಾರ ಕಳ್ಸ್ಯಾರ, ಅರ್ವಿ ಗಂಟೆ ಇಟ್ಟಾರಂತ, ಅರ್ವಿ ಗಂಟೆ ಕೊಡ್ರಿ.
ಯಾವ ಸಿಂಗ ಸಾವುಕಾರ?
ಯಾವ ಸಿಂಗ ಸಾವುಕಾರನಪ್ಪ, ಎಲ್ಲಿ ಅರಿವಿ ಗಂಟು ನೀನ್ ಯಾ ಅದೇ
ಹ, ಇದು ನಿನ್ನ ವ್ಯವಸ್ಥೆ, ನಿನ್ನ ವ್ಯವಸ್ಥೆ ನೋಡಿದ್ರೆ ನಿನ್ಗೆ ಯಾವ ನಿನ್ಗೆ ಯಾವ ಹ
ಅದಕ್ಕೆ ನಾನು ಮುಂದೆ ಹೋಗಿ ಹೇಳಿದ್ನನ್ರಿ ಅವನಿಗೆ, ಇಲ್ಲಿ ಚಿಲ್ಲರೆ ಇಲ್ಲ ಹೇಳಿ.
ಏ ನಾನೇನು ಬೇಡ್ಲಿಕ್ಕೆ
ಏಯ್
ಏ ಉದ್ಮೇಶೆ ಬಾಳೆಣ್ಣ ನೋಡೋ ನಾನ, ಏ ಉದ್ಮೇಶೆ ಬಾಳೆಣ್ಣ ನೋಡೋ ನಾನ.
ಬಂದವನಲ್ಲ, ಸಿಂಗ್ಯಾ ಸಾವುಕಾರ.
ಏ ಬಾಳೆಣ್ಣಂತ ಕರೀತಾರೋ ನೋಡೋ ನನಗ, ಏ ಬಾಳೆಣ್ಣಂತ ಕರೀತಾರೋ ನೋಡೋ ನನಗ. ಆ
ನಾನು ಇಡೀ ಊರ್ನಾಗ ನಂಗೆ ಉದ್ದು ಮೇಷಿ ಬಾಳೆಹಣ್ಣ ಕರಿತಾರ.
ಹಾ ಓ ಉದು
ನಾ ಬಾಳೆ ಅಂದ್ರೆ ನಾನೇ ಬಾಳೆ. ಅದ ಹೇಳಿದ ಸಂಗ್ಯಾ ಸಾವ್ಕಾರ ಬಾಳೆ ಬರ್ತಾರೆ ಕೊಡು ಅಂತ ಹೇಳಿದಂತ ಅವ್ರಿಗೆ ಗಂಟ ಅದನ್ನ ಕೊಟ್ಬಿಡ್ರಿ.
ಏ ಮಾತು
ಏ ಬಾಳೆಹಣ್ಣು ಅಂದ್ರೆ ನೀನೇ?
ಹಾ, ಬಾಳೆಹಣ್ಣಲ್ಲ, ಬಾಳೆಹಣ್ಣ, ಬಾಳೆಹಣ್ಣ.
ಯಾವ ಬಾಳೆಹಣ್ಣು?
ಮೊನ್ನೆ ತರ್ಸಿನೋ ಸಿರ್ಸಿಯಿಂದ ಮೂರ್ ಚಕಡಿ ಬಾಳೆಹಣ್ಣ. ಮೊನ್ನೆ ತರ್ಸಿನೋ ಮೊನ್ನೆ ತರ್ಸಿನೋ ಮೊನ್ನೆ ತರ್ಸಿನೋ ಸಿರ್ಸಿಯಿಂದ ಮೂರ್ ಚಕಡಿ ಬಾಳೆಹಣ್ಣ. ನಿನ್ಗೆ ಯಾವ ಬಾಳೆಹಣ್ಣು ಬೇಕೋ ಹೇಳೋ ನೀನ, ನಿನ್ಗೆ ಯಾವ ಬಾಳೆಹಣ್ಣು ಬೇಕೋ ಹೇಳೋ ನೀನ. ಆ
ನೋಡಪ್ಪ, ನಾನು ಮೊನ್ನೆ ಸಿರ್ಸಿಯಿಂದ ಮೂರು ಚಕ್ರಿ ಬಾಳೆಹಣ್ಣು ತರಿಸಿ.
ಅದ ನೀವೇ ತಿನ್ರಿ. ಆ ಬಾಳೆಹಣ್ಣು ತಿಂದ್ರು ಹೊಟ್ಟೆ ಜೀರ್ಣ ಆಗಿಲ್ಲ ನೋಡಿ, ಹೊಟ್ಟೆ
ನೀ
ಏ ಏನ್ ಮಿಟ್ಕ ಬಾಳೆ ಅಂತಾರೆ, ಏನ್ ಮಾತಾಡಕತ್ತಿದ್ದ
ಬೆಳೆದವಂತ ಕುಂಬಳಕಾಯಿ ಏನದು. ಆ ಬಾಳೆಹಣ್ಣ ನೀವೇ ತಿನ್ನ. ಬಾಳೆಹಣ್ಣಲ್ಲ, ಬಾಳೆಹಣ್ಣ ನಾನು, ಬಾಳೆಹಣ್ಣ ನಾನು.
ಯಾವ ಬಾಳೆಹಣ್ಣು ಬೇಕು ಹೇಳಿ ನೀನು?
ಇವ? ಬಾಳೆ ಹಣ್ಣ ಏನು ಕೊಳದ ಬೀಜ ಹಣ್ಣ ಯಾರಿಗ್ ಗೊತ್ತೈತಿ? ಇವ ಮಾತು ನೋಡಿದ್ರೆ ಹೊಸ ಬಾಳೆ ತರ ಇದ್ದಾನೆ.
ನಿನ್ನ ಕಣ್ಣ ಮೀಸೆ ನೋಡಿದರೆ ಕಿರುವತ್ತೆ ಕಳ್ಳನಾಂಗ. ನಿನ್ನ ಕಣ್ಣ ಮೀಸೆ ನಿನ್ನ ಕಣ್ಣ ಮೀಸೆ ನೋಡಿದರೆ ಕಿರುವತ್ತೆ ಕಳ್ಳನಾಂಗ. ನೀನು ಆರು ವರ್ಷ ಜೈಲಲ್ಲಿ ಬಿದ್ದಂಗ್ ಕಾಣ್ತಿಲ್ಲೋ ನೋಡೋ ನೀನ. ನೀನು ಮೂರು ವರ್ಷ ನೀನು ಮೂರು ವರ್ಷ ಮಣ್ಣ ಮುಕ್ತಿ ಹೊತ್ತಂಗೆ ಕಾಣ್ತೀಯನ. ಆ
ಸಾವುಕಾರ್ರೆ, ನೀವೇ ಹೇಳ್ತೀರ ನಾನು ಹೇಳ.
ಹ ಹೇಳ್ಬಿಡು, ಮುಗಿಸ್ಬಿಡು ಅವನಿಗ.
ನೋಡಪ್ಪ, ನೀನು ಆರು ವರ್ಷ ಜೈಲಾಗ ಬಿದ್ದಂಗೆ ಕಾಣ್ತಿ, ಮೂರು ವರ್ಷ ಮಣ್ಣ ಮುಟ್ಟ ಹೊತ್ತಂಗೆ ಕಾಣ್ತಿ. ನೋಡಪ್ಪ, ನಿನ್ನ ನೋಡಿದ್ರೆ ಕಿರುವತ್ತೆ ಕಳ್ಳನಂಗೆ ಕಾಣಂಗ.
ಪಕ್ಕ ಹೇಳಿದ್ದೀನಿ, ಮುಖ ನೋಡಿದ್ರೆ ಕಿರುವತ್ತೆ ಕಣ್ಣು ನಂಗೆ ಕಾಣಕತ್ತಿದ್ದನು.
ಹಾ ಹೌದ್ರಿ ಅಪ್ಪ.
ಮತ್ತೆ ಅರುವೆ ಚಿನ್ನ ಎಲ್ಲ ಬೇಕಂತೆ.
ಏ ಉಕ್ಕ ಬಿಕ್ಕ ಸೆದಿದೇನೋ ಮಾರ್ವಾಡಿ, ಏ ಉಕ್ಕ ಬಿಕ್ಕ ಸೆದಿದೇನೋ ಮಾರ್ವಾಡಿ.
ಎಲ್ಲಿಂದ ಹುಡ್ಕೊಂಡಿದ್ದ ನೀನು?
ಏ ಅಕ್ಕಲ್ ದಿಕ್ಕಲ್ ತಪ್ಪಿದೇನೋ ಮಾರ್ವಾಡಿ, ಅಕ್ಕಲ್ ದಿಕ್ಕಲ್ ತಪ್ಪಿದೇನೋ ಮಾರ್ವಾಡಿ.
ಏ ಹೆಚ್ಚು ಕಡಿಮೆ ಮಾತಾಡ್ಬೇಡ ಮಾರ್ವಾಡಿ, ಹೆಚ್ಚು ಕಡಿಮೆ ಮಾತಾಡ್ಬೇಡ ಮಾರ್ವಾಡಿ. ಏನತ್ತಿ ಪಿತ್ತ ಹತ್ತಿದೇನೋ ಮಾರ್ವಾಡಿ, ಏನತ್ತಿ ಪಿತ್ತ ಹತ್ತಿದೇನೋ ಮಾರ್ವಾಡಿ. ಆ ಆ
ಮಾರ್ವಾಡಿ ಸೀದಾ ಮಾತಾಡು.
ಏಯ್
ಹುಕ್ಕ ಗಿಕ್ಕ ಸೇದಿನ ಗಾಂಜಾ ಗಿಂಜಾ ಕುಡ್ದೇನೋ? ಏನ ನೆತ್ತಿಗೆ ಪಿತ್ತ ಹಾಕ್ತೀನಿ, ನೆತ್ತಿಗೆ ಪಿತ್ತ ಹಾಕ್ತೀನ?
ಏ ಮೈಯಾಗ ಏನೈತಿ ನಿನಗೆ? ಮೈಯಾಗ ಪಿತ್ತ ಎಳಿತಾನೆ. ಏ ಚೆನ್ನಾಗಿ ಮಾತಾಡಿದ್ರೆ ಒಳ್ಳೇದು.
ಏ ಯಾರ ಅಂಗಡಿ,
ಯಾರಿಗ ನಿಮ್ಗ ಮಾತಾಡ್ತೀನಿ?
ಒದ್ದು ಹೊರಗಾಕಬೇಕಾಗಿತ್ತು ನಿಮ್ಮ ದುಃಖದಾಗ.
ಯಾರ ಅಂಗಡಿ ಬಂದು ಯಾರಿಗೆ ಮಾತಾಡ್ತೀಯ?
ಏನು ಮಾತಾಡ ಎಲ್ಲ ಸಿಂಗ ಏ
ನಮ್ಮ ಸಿಂಗ ಸಾವುಕಾರ ಕಳ್ಸ್ಯಾರ ಮಾರ್ವಾಡಿ ಫ್ರಾಮ್ ಅಂಗಡಿ.
ಏ ಚಿಟಿ ಬಿಟಿ ಕೊಟ್ಟಾನೇನೋ ಸಂಗ್ಯಾ ನಮಗ, ಏ ಚಿಟಿ ಬಿಟಿ ಕೊಟ್ಟಾನೇನೋ ಸಂಗ್ಯಾ ನಮಗ.
ಸಿಂಗ ಸಾವ್ಕಾರ ಮಂಗ ಸಾವ್ಕಾರ ಯಾರಿಲ್ಲ ಹೊರಗಡೆ. ಚಿಟ್ಟಿ ಗಿಟ್ಟಿ ಕೊಟ್ಟಾನೇನೋ ಸಿಂಗನ ಮಗ, ಚಿಟ್ಟಿ ಗಿಟ್ಟಿ ಕೊಟ್ಟಾನೇನೋ ಸಿಂಗನ.
ಏ ಬಾಕಿ ಹಣವ ಕೊಟ್ಟಾನೇನೋ ಸಂಗ್ಯಾ ನಮಗ, ಏ ಬಾಕಿ ಹಣವ ಕೊಟ್ಟಾನೇನೋ ಸಂಗ್ಯಾ ನಮಗ. ಆ ಆ
ಅಲ್ಲ, ಸಂಗ್ಯಾ ಗಂಡು ಒತ್ತರು ಗಂಟು ಕೊಡು ಕೊಡುವಂತ ಹೇಳ್ತಿದ್ದ. ನಮ್ಮ ಬಾಕಿ ಹಣ ಕೊಟ್ಟೇನೇನು?
ಅವ್ನು ಕೊಟ್ಟೋಗಿಲ್ಲ ಸಿಂಗ ಸಾವುಕಾರ.
ಹಾ,
ಚೀಟಿ ಏನಾರು ಕೊಟ್ಟಾನೇನು?
ಇಲ್ಲ, ಕೊಟ್ಟಿಲ್ಲ.
ಚೀಟಿ ಏನು ಕೊಟ್ಟೇನು?
ಮತ್ತ
ಮಾರ್ವಾಡಿ ಅಂಗಡಿ ಇದೆ ಹೌದಲ್ಲ?
ಮತ್ತೇನು ಸಾಕ್ಷಿ ಇದೆ?
ಹೌದು,
ಮತ್ತ
ಮಾರ್ವಾಡಿ ಅಂಗಡಿ
ಏನ್ ಚೀಟಿ ತಂದಿದ್ದೇನು?
ಇಲ್ಲ, ಕೊಟ್ಟಿಲ್ಲ.
ಬೈ ಕೊಟ್ಟಿದ್ದಾನೇನು?
ಹಣ ಕೊಡಂಗಿಲ್ಲ
ನಿನ್ನ ಸಂಜ್ಞಾನ ಕಾಣಲಿಲ್ಲೋ, ಮಂಗ್ಯಾನ ಕಾಣಲಿಲ್ಲೋ. ನಿನ್ನ ಸಂಜ್ಞಾನ ನಿನ್ನ ಸಂಜ್ಞಾನ ಕಾಣಲಿಲ್ಲೋ, ಮಂಗ್ಯಾನ ಕಾಣಲಿಲ್ಲೋ. ನಿನ್ಗೆ ಜೀವದ ಮೇಲೆ ನಿನ್ಗೆ ಜೀವದ ಮೇಲೆ ಆಸೆ ಇದ್ರೆ ಬಂದಾದಿ ನಡೆಯೋ ಸುಮ್ಮನೆ. ನಿನ್ಗೆ ಜೀವದ ಮೇಲೆ ನಿನ್ಗೆ ಜೀವದ ಮೇಲೆ ಆಸೆ ಇದ್ರೆ ಬಂದಾದಿ ನಡೆಯೋ ಸುಮ್ಮನೆ. ಆ ಆ
ನೋಡಪ್ಪ, ನಿನ್ನ ಸಂಜ್ಞಾನ ಕಾಣಲಿಲ್ಲ, ನಿನ್ನ ಮಂಗ್ಯಾನ ಕಾಣಲಿಲ್ಲ, ನಿನ್ನ ಜೀವದ ಮೇಲೆ ಆಸೆ ಇದ್ರೆ ನಡಿ ಮನೆ.
ಬಂದಾದಾಗ ನಡೆದು ಬಿಡಬೇಕು, ಹೇಗೆ ಬಂದೆ ಹಾಗೆ ನಡೆದು ಬಿಡಬೇಕು.
ಏ ನಿನ್ನ ಅಂಗಡಿ ಕುಡಿಯ ಕೇಳಿಸ್ತೇನೋ ಮಾರ್ವಾಡಿ, ಅಂಗಡಿ ಗಿಡುವ ಕುಳಿಸ್ತೇನೋ ಮಾರ್ವಾಡಿ. ಗುಜರಾತ ಓಡಿಸ್ತೇನೋ ಮಾರ್ವಾಡಿ, ಗುಜರಾತ ಓಡಿಸ್ತೇನ ಮಾರ್ವಾಡಿ. ಆ
ನೋಡ ಮಾರೋಡೆ, ನಿನ್ನ ಅಂಗಡಿ ಗುಡಿ ಎಲ್ಲ ಕಿತ್ತು ನಿನ್ನ ಗುಜರಾತ ಓಡ್ತೀನಿ. ಹ್ಯಾಂಗ ಬಂದೆ ಬರೀ ಬಟ್ಟೆಲ್ಲ ಹಂಗ ಓಡ್ಬಿಡೋಣ. ಇಲ್ಲಿ ಬಂದು ಶ್ರೀಮಂತ ನಮ್ಮ ಹಾಳಕ್ ಬಂದ್ರ ನಿನ್ನ ಅಂಗಡಿ ಗುಡಿ ಎಲ್ಲ ಕಿತ್ತು ಗುಜರಾತ್ ಹಂಗ ಬರೀ ಬಟ್ಟೆಯಾಗ ಓಡಿಸ್ತೀನಿ ನೋಡ.
ಮಾರ್ವಾಡಿ ಇದ್ರೆ ಮಾತ್ರ ಇಲ್ಲೆಲ್ಲ ನಡೆಯಬೇಕು. ಇಲ್ಲಿ ಇದೆಲ್ಲ ತಗೊಂಡು ಹೋಗಿದ್ರೆ ಏನು ನಡೆಯಂಗಿಲ್ಲ.
ಏ
ಮಾರ್ವಾಡಿ ಇರ್ಲೇಬೇಕು.
ಸಾವ್ಕಾರ್ರೆ, ಇವನು ಬಾಳ ಮಾತಾಡಕತ್ತಾನೆ.
ಹಾ, ಅದೇ ಪುಸ್ತಿ ಮಾರ್ವಾಡಿ ಅಲ್ಲ, ಮಾರ್ವಾಡಿಗೆ ಹೋಗ್ತೀವಿ ಮಾರ್ವಾಡಿಗೆ.
ಇವನ ಬಾಳ ಮಾತಾಡಕಂದ್ರೆ ಇವನ್ಗೊಂದು ಗತಿ
ಏ
ಹಾ,
ಕಾಣಿಸ್ಬೇಕು.
ಬಾರ ಈ ಕಡೆಗೆ.
ಎಲ್ಲ ಈ ಕಡೆ ಬರುದ?
ಏ ಹೋಗ.
ಎಲ್ಲ ಎಲ್ಲ
ಏ ಯಾವ ರೀತಿ ಬಂದಿ ಅದೇ ರೀತಿಯಿಂದ ನಡೆದು ಹೋಗ್ಬಿಡ್ಬೇಕು.
ಏ ಸಾವ್ಕಾರ್ರೆ, ಇವನನ್ನು ಮುಂದೆ ತಗೊಳ್ಳುವ.
ಹಾ ಹಾ, ಎಲ್ಲ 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 ಹಾ ಎಲ್ಲ ಎಲ್ಲ.
ಯಾವ ರೀತಿ ಬಂದೆ ನೀನು? ಹೋಗ ಮನೆಗೆ ಹೋಗ, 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 ಹೋಗ ಸಾವ್ಕಾರ್ರೆ, ಹೋಗ. ಸಾಯ್ರಿ.
ಹೇಳ್ಸೋ ಹೇಳ್ಸೋ ಹೇಳ್ಸಲ್ವೋ?
ಅಯ್ಯಪ್ಪ
ಹ
ಸಾವ್ಕಾರ್ರೆ,
ಮಗ ನನಗೇನೈತಿ, ಹೊಟ್ಟೆನೇ ಐತಿ, ಬೇರೆ ಇದೇನೆ ಇದ್ದೇನೆ ನಾನು.
ಸಾವ್ಕಾರ್ರೆ, ನೀವ್ ಯಾಕೆ ತುಳಾಕ್ ಹೋದ್ರಿ?
ನಾನು ತುಳಕ್ ಹೋಗ್ಬೇಕು.
ನಾ ಇಲ್ಲಾಗಿದ್ರೇನ್ರಿ?
ನೀ ತುಳಿದದ್ದು ನೀ ತುಳಿದಿದ್ದು ನನಗೆ ತುಳಿದ್ಯೋ ಅವನಿಗೆ ತುಳಿದೆ ಗೊತ್ತಾಗಂಗಿಲ್ಲ.
ನೀವ್ ಹೆದರ್ಬೇಡ್ರಿ, ಹೆದರ್ಬೇಡ್ರಿ.
ಕೇಳ್ಸೋ ಮಾರ್ಯ, ಕೇಳ್ಸೋ ಮಾರ್ಯ.
ಬಂದ ಬಂದ
ಯಾರವ ಯಾರವ
ಬಂದ ಬಂದ.
ಯಾರು ಯಾರು ಬಂದ? ಇಲ್ಲ ಮಾರಾಯ, ನಿನಗೆ ಗೊತ್ತೈತಿಯಲ್ಲ ಅವನು ಸಿಂಗೆ ಹಾಗೆ ಹೀಗೆ ದುಕಾನೆಲ್ಲ ಬಂದ್ ಮಾಡ್ತೆ ಅಂತ ಹೇಳೋಣ.
ನಂದು ಬಿದ್ದು ನಂದು ಬಿದ್ದೋಯ್ತು.
ಆದ್ರೂ ಅದೊಂದು ಸ್ವಲ್ಪ ಹೆದರಿಕೆ ಇರ್ಲೇಬೇಕಲ್ವ.
ಆದ್ರೆ ನೀವು ಹುಡಕ್ ಹೋಗ್ಬೇಕಾದ್ರೆ
ನಾನು ಹೊಡೆಯೋಕೆ ಹೋಗ್ಬೇಕಾಗಿದ್ರೆ ಕಾಲು ತಪ್ಪೋಯ್ತು, ನಾನು ಕೆಳಗೆ ಬಿದ್ದೆ.
ಅಯ್ಯಪ್ಪ,
ನೀನೊಂದೆರಡು ಅವನಿಗೆ ಚಲೋ ಕೊಟ್ಟೆ, ಓಡೋಗ್ಬಿಟ್ಟಾನ.
ಹೌದಪ್ಪ. ಆದ್ರೆ
ನನ್ನ ಮೇಲೆ ಮೇಲೆ ನೀನು ಬಿದ್ದು ನನಗೆಲ್ಲ ಮುಗಿಸ್ಬಿಟ್ಟಿದ್ಯೋ ನೀನು. ಭಾಳ ಆರಾಮ ಇದ್ಯಪ್ಪ ನೀನು.
ನೀವು ಬಿದ್ದರೆ ನಾನು ನಿಮ್ಮದು ಬಿಡ್ಲಿಲ್ಲ.
ಹೌದು ಹೌದು, ನೀನು ನನ್ನ ಬಿಡ್ಲಿಲ್ಲ, ನನ್ನ ಹತ್ರನೇ ಬಿದ್ಕೊಂಡೆ.
ಹೌದು, ನಿಮ್ದು ಗಟ್ಟಿ ಹಿಡಿದು.
ಹೌದು, ಗಟ್ಟಿ ಹಿಡ್ಕೊಂಡೆ.
ಹೌದಪ್ಪ, ಇಂಥ ಗಿರಾಕಿ ಬಂದರೆ ನಮ್ಮ ವ್ಯಾಪಾರ ಚೊಕ್ಕ.
ನನಗೆ
ಅಂಗಡಿ ಬಂದು
ಬಂದ್ ಮಾಡು, ಬಂದ್ ಮಾಡಂಗೆ ಏನು
ಟಕ್ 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 ಟಕ್. ನನ್ನ ಮೀಸೆ ಉಂಟಾ?
ಹೊರಡನ್.
ಏ ಬಾರಪ್ಪ ಜೀವದ ಗೆಳೆಯ ನನ್ ಸಂಗಣ್ಣ, ಬಾರಪ್ಪ ಜೀವದ ಗೆಳೆಯ.